ನಮಸ್ತೆ ಎಲ್ಲರಿಗೂ. ನಾನು ಇವತ್ತು magani uppinakayina ಮಾಡ್ತಾಯಿದ್ದೀನಿ. ಇದು magani uppinakayi ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಉಪ್ಪಿನಕಾಯಿ ಎರಡು ವರ್ಷ ಇಟ್ಟರೂ ಏನೂ ಆಗಲ್ಲ, ತುಂಬಾ ರುಚಿಯಾಗಿರುತ್ತೆ. ಸೈಡು ನಾವು ರೈಸ್ ಸಾಂಬಾರು ಜೊತೆ ಸೈಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಾಡೋದು ಸಹ ಅಷ್ಟೇ ತುಂಬಾ ಸುಲಭ ಇದೆ. ಹಾಗಿದ್ರೆ ಬನ್ನಿ ಯಾವ ರೀತಿ ಮಾಡೋದು magani uppinakayi ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡೋಣ. ತುಂಬಾ ಈಸಿ ಇದೆ ಮಾಡೋದು ಮಾತ್ರ, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಮಾಂಗನಿನ ತೊಗೊಂಡಿದ್ದೀನಿ. ಇದು ಅರ್ಧ ಕೆ ಜಿ ಇದೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಮೇಲಿರುವಂಥ ಸಿಪ್ಪೆನ ಈ ರೀತಿ ತೆಗಿಬೇಕು. ನೋಡಿ, ಈ ರೀತಿ ಕೆಲವರು ಸಿಪ್ಪಿ ಸಮೇತ ಹಾಕ್ತಾರೆ, ಆದರೆ ಸಿಪ್ಪೆ ಹಾಕಬಾರ್ದು. ಇದನ್ನು ಈ ರೀತಿ ಮೇಲಿರುವಂಥ ಸಿಪ್ಪೆನ ತೆಗೆದು ಹಾಕಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಸಿಪ್ಪೆನ ತಕ್ಕೊಳ್ಳಿ. ಪ್ರತಿಯೊಂದನ್ನು ಅಷ್ಟೇ ಈ ರೀತಿ ಸಿಪ್ಪಿನ ತೆಗೆದು ತಗೋಬೇಕು. ಇವಾಗ ಇದನ್ನು ಸಿಪ್ಪಿನ ತೆಗೆದಾದ ನಂತರ ಈ ರೀತಿ ಸೈಡ್ ಇರೋದನ್ನು ಕಟ್ ಮಾಡಿಕೊಂಡು ಒಂದರಲ್ಲಿ ನಾಲ್ಕು ಭಾಗ ಮಾಡಿ ತಗೋಬೇಕು. ನೋಡಿ, ಈ ರೀತಿ ನಾಲ್ಕು ಭಾಗ ಮಾಡಿ ತಗೊಳ್ಳಿ. ನೋಡಿ, ಈ ರೀತಿ ಪ್ರತಿಯೊಂದನ್ನು ಇದೇ ರೀತಿ ಮೇಲಿರುವಂಥ ಸಿಪ್ಪೆನ ತೆಗೆದು ಕಟ್ ಮಾಡಿ ತಗೋಬೇಕು. ನೋಡಿ, ಇವಾಗ ನಾನು ಪೂರ್ತಿಯಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದು ಅರ್ಧ ಕೆ ಜಿ ಇದೆ. ಇವಾಗ ನೋಡಿ, ನಾನು ಕಾಟನ್ ಬಟ್ಟೆನ ತಗೊಂಡು ಇದನ್ನು ಈ ರೀತಿ ಹಾಕ್ಕೊಂಡು ಇದರಲ್ಲಿರುವಂಥ ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು. ಆ ರೀತಿ ಇದನ್ನು ಚೆನ್ನಾಗಿ ಇದನ್ನು ಒಂದು ಎರಡು ತಾಸು ಅಥವಾ ಮೂರು ತಾಸು ಹಾಗೆ ಬಿಟ್ಟು ಬಿಡಬೇಕು. ನೀರಿನ ಅಂಶ ಇದ್ದರೂ ಎಲ್ಲ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿ ಕಾಟನ್ ಬಟ್ಟೆನ ತಗೊಂಡು ಈ ರೀತಿ ಸ್ವಲ್ಪ ಹಂಗೈ ಸಹಾಯದಿಂದ ಈ ರೀತಿ ಬ್ರಷ್ ಮಾಡಿದರೆ ಕರೆಕ್ಟಾಗಿ ನೀರೆಲ್ಲ ಹೀರ್ಕೊಳ್ಳುತ್ತೆ. ಮೂರು ತಾಸು ಇದನ್ನು ಹಾಗೆ ಬಿಟ್ಬಿಡಬೇಕು, ನೀರೆಲ್ಲ ಹೀರ್ಕೊಳ್ಳುತ್ತೆ. ಇವಾಗ ನಾನು ಉಪ್ಪಿನಕಾಯಿಗೆ ಯಾವ ಪದಾರ್ಥನ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ, ಒಂದು ಲಿಂಬೆಹಣ್ಣು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಎರಡು ದೊಡ್ಡ ಗಡ್ಡೆನ ತೊಗೊಂಡಿನಿ, ಸಿಪ್ಪೆ ತೆಗೆದು ಜಜ್ಜಿ ತೊಗೊಂಡಿದ್ದೀನಿ, ಹತ್ತು ಹಸಿಮೆಣ್ಸಿಕಾಯಿ, ಎರಡರಿಂದ ಮೂರು ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಮತ್ತು ಮೆಂತ್ಯಕಾಳು ತೊಗೊಂಡಿದ್ದೀನಿ ಕಾಲು ಟೀ ಸ್ಪೂನಷ್ಟು, ಮತ್ತು ಬೆಲ್ಲ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಸಾಸಿವೆ ತೊಗೊಂಡಿದ್ದೀನಿ ಎರಡರಿಂದ ಮೂರು ಟೀ ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ, ಜೀರಿಗೆ ಒಂದು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಮೆಂತ್ಯಕಾಳನ್ನ ಸ್ವಲ್ಪ ರೋಸ್ಟ್ ಮಾಡಿ ತೊಗೋಬೇಕು, ಸ್ವಲ್ಪ ಹುರಿದು ತೊಗೋಬೇಕು. ಇವಾಗ ನೋಡಿ, ಹುರಿದು ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಇವಾಗ ನೋಡಿ, ಮೂರು ತಾಸು ಆಗಿದೆ, ಚೆನ್ನಾಗಿದು ನೀರೆಲ್ಲ ಹೀರ್ಕೊಂಡಿರುತ್ತೆ, ಡ್ರೈ ಆಗಿದೆ ನೋಡಿ. ಈ ರೀತಿ ಡ್ರೈ ಮಾಡಿ ತೊಗೋಬೇಕು. ಇದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇಲ್ಲ. ಈ ರೀತಿ ಮೂರು ತಾಸು ಕಾಟನ್ ಬಟ್ಟೆಲಿ ಇಟ್ಟು ತಗೋಬೇಕು. ನೋಡಿ, ಈ ರೀತಿ ಇವಾಗ ನಾನು ಒಂದು ಬೌಲಲ್ಲಿ ತೆಗೆದು ಇಡ್ತಾ ಇದ್ದೀನಿ. ಇವಾಗ ನೋಡಿ, ಅದೇ ಬೌಲು ನಾವು ತೊಗೊಂಡಿರುವಂಥ ಒಂದು ಬೌಲು ಎಣ್ಣೆಯಿಂದ ಚೆನ್ನಾಗಿ ಕಾಸಿ ಆರಿದ ನಂತರ ನಾನು ಇದಕ್ಕೆ ತಗೊಂಡಿರೋಂಥ ಪದಾರ್ಥನ ಸೇರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಒಂದು ಬೆಳ್ಳುಳ್ಳಿನ ಹಾಕಿ ತೋರಿಸಿದ್ದೀನಿ. ಅಷ್ಟು ಆರಿರಬೇಕು ಎಣ್ಣೆ. ಆ ನಂತರ ಈ ಪದಾರ್ಥಗಳನ್ನ ಸೇರಿಸ್ಕೋಬೇಕು ಒಂದೊಂದಾಗಿ. ನಾನು ಜೀರಿಗೆ ಮತ್ತು ಸಾಸಿವೆ, ಮೆಂತ್ಯಕಾಳನ್ನ ಸ್ವಲ್ಪ ಬಿಸಿ ಮಾಡಿ ಪೌಡ್ರ್ ಮಾಡಿ ತೊಗೊಂಡಿರೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾವು ಬೆಲ್ಲ ಹಾಕಿರ್ತೀವಿ, ಬೆಲ್ಲ ಚೆನ್ನಾಗಿ ಕರಗಬೇಕು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ಆದಷ್ಟು ಒಂದು ದೊಡ್ಡದಾದ ಪಾತ್ರೆನ ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಾಗನಿನ ನಾನು ಸೇರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ನಾವು ಉಪ್ಪಿನಕಾಯಿ ಮಾಡಿ ಇಟ್ಕೊಂಡ್ಬಿಟ್ರೆ ಎರಡು ವರ್ಷ ಆದರೂ ಏನೂ ಆಗಲ್ಲ, ತುಂಬಾ ರುಚಿಯಾಗಿರುತ್ತೆ. ರೈಸ್ ಸಾಂಬಾರ್ ಜೊತೆ ಸೈಡು ತಿಂತಾ ಇದ್ರೆ ತುಂಬಾ ರುಚಿಯಾಗಿರುತ್ತೆ. ಒಂದು ತುತ್ತು ರೈಸು ಎಕ್ಸ್ಟ್ರಾನೇ ನಾವು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿನಕಾಯಿ ಮಾತ್ರ. ಮೆಂತ್ಯಕಾಳನ್ನ ತುಂಬ ಹಾಕಬಾರ್ದು, ಕೈ ಕೈ ಆಗುತ್ತೆ. ನಾನು ಕಾಲು ಟೀ ಸ್ಪೂನಷ್ಟು ಅಷ್ಟೇ ಹಾಕಿರೋದು ಅರ್ಧ ಕೆ ಜಿಗೆ. ತುಂಬ ಹಾಕಿದರೆ ಕೈ ಕೈ ಆಗುತ್ತೆ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಒಂದು ಬೌಲಷ್ಟು ಎಣ್ಣೆನ ತೊಗೊಂಡಿರೋದು. ಇದು ಕರೆಕ್ಟಾಗಿ ಆಗುತ್ತೆ, ಅನ್ ಅರ್ಧ ಕೆ ಜಿಗೆ ಕರೆಕ್ಟಾಗಿ ಆಗುತ್ತೆ. ಕರೆಕ್ಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಬೆಲ್ಲ ಕರೆಕ್ಟಾಗಿ ಕರಗಬೇಕದು. ಇವಾಗ ನಾನು ಹಸಿಮೆಣ್ಸಿಕಾಯಿ ಅದು ನಾನು ಎಣ್ಣೆಯಲ್ಲಿ ಯಾವುದೇ ರೀತಿ ಫ್ರೈ ಮಾಡ್ಕೊಂಡಿಲ್ಲ, ಹಸಿದಿನೇ ಹಾಕಬೇಕು. ಹಸಿಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿನ ಬೆಳ್ಳುಳ್ಳಿನ ಸ್ವಲ್ಪ ಸಿಪ್ಪೆ ತೆಗೆದು ಜಜ್ಜಿ ತಗೋಬೇಕು. ಇದನ್ನು ಹಾಗೆ ಸೇರಿಸ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಅಲ್ಲಲ್ಲೇ ಒಂದೊಂದು ಮೆಣಸಿನ್ಕಾಯಿ ತಿಂತಾ ಇದ್ದರೆ ತುಂಬ ರುಚಿಯಾಗಿಯೂ ಇರುತ್ತೆ. ಕರೆಕ್ಟಾಗಿ ಅದು ಬೆಲ್ಲ ಕರಗಬೇಕು ನೋಡಿ, ಆ ರೀತಿ ಕರಗಿಸ್ಕೊಳ್ಳಿ. ಇವಾಗ ನೋಡಿ, ನಾನು ಒಂದು ಲಿಂಬೆಹಣ್ಣ ತೊಗೊಂಡಿರೋದು ಇವಾಗ ಸೇರಿಸ್ತಾ ಇದ್ದೀನಿ ರಸ ತೆಗೆದು. ಇವಾಗ ನಾವು ಬೇಕು ಅಂದರೆ ಲಿಂಬೆಹಣ್ಣು ಹೋಳಗಳನ್ನು ಸೇರಿಸ್ಕೋಬೋದು, ನಾನು ಹಾಕಿಲ್ಲ. ನಿಮ್ಗೆ ಇಷ್ಟ ಅಂದರೆ ನೀವು ಲಿಂಬೆಹಣ್ಣನ್ನು ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೋಬೋದು. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎರಡು ವರ್ಷ ಇಟ್ಟರು ಏನೂ ಆಗಲ್ಲ, ತುಂಬ ರುಚಿಯಾಗಿ ಇರುತ್ತೆ. ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಗಾಜಿನ ಬಾಟಲಲ್ಲಿ ಇದನ್ನು ತುಂಬಿಡಬೇಕು. ಪ್ಲಾಸ್ಟಿಕ್ ಬಾಟಲಲ್ಲಿ ತುಂಬಿಡಬಾರ್ದು, ಜಾಸ್ತಿ ದಿನ ಬಾಳಿಕೆ ಬರಲ್ಲ. ಕರೆಕ್ಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಗಾಜಿನ ಬಾಟಲಲ್ಲಿ ತೆಗೆದು ಇಡ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಟ್ಟರೆ ಎರಡರಿಂದ ಮೂರು ವರ್ಷ ಇಟ್ಟರು ಏನೂ ಆಗಲ್ಲ. ಇದನ್ನು ಸೈಡ್ ಒಂದು ನಾಲ್ಕರಿಂದ ಐದು ದಿವಸ ಹಾಗೆ ಇಡಬೇಕು, ಆ ನಂತರ ಫ್ರಿಜ್ಜಲ್ಲಿ ಇಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ನಾಲ್ಕರಿಂದ ಐದು ದಿನ ಬಿಟ್ಟು ತಿನ್ನಬೇಕು. ಹಾಗೆ ತಿಂತಾ ಇದ್ರೂ ತುಂಬಾ ರುಚಿಯಾಗಿರುತ್ತೆ.
ಇವಾಗ ನೋಡಿ, ಉಪ್ಪಿನಕಾಯಿ magani uppinakayi ರೆಡಿಯಾಗಿದೆ. ತುಂಬಾ ಈಸಿ ಇದೆ ಮಾಡೋದು ಮಾತ್ರ, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ಮಾಗಣಿ. ಇದು ವರ್ಷಕ್ಕೆ ಒಂದು ತಿಂಗಳಲ್ಲಿ ಮಾತ್ರ ಇರುತ್ತೆ. ಸೀಸನ್ ಇರುವಾಗ ಮಾಡ್ಕೋಬೇಕು. ಎರಡರಿಂದ ಮೂರು ವರ್ಷ ಇಟ್ಟರು ಏನೂ ಆಗಲ್ಲ. ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ರೈಸ್ ಸಾಂಬಾರು ಜೊತೆ ಸೈಡು ತಿಂತಾ ಇದ್ರಂತೂ ಅದರ ರುಚಿ ಮಾತ್ರ ಡಬಲ್ ಆಗಿರುತ್ತೆ. ನೀವು ಒಂದು ತುತ್ತು ರೈಸನ್ನು ಜಾಸ್ತಿನೇ ಊಟ ಮಾಡ್ತೀರ, ಅಷ್ಟು ರುಚಿಯಾಗಿರುತ್ತೆ. ಈ ರೀತಿ ಕರೆಕ್ಟಾಗಿ ಕ್ಲೋಸ್ ಮಾಡಿ ನಾವು ಹಾಗೆ ಇಟ್ಟು ಒಂದು ವಾರ ಹಾಗೆ ಇಟ್ಟು ಆನಂತರ ಫ್ರಿಜ್ಜಲ್ಲಿ ಇಟ್ಟರೆ ಬಾಳಿಕೆ ಬರುತ್ತೆ ತುಂಬ ದಿನ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಮತ್ತೆ ಭೇಟಿ ಆಗೋಣ ಮುಂದಿನ ರೆಸಿಪಿ ಒಂದಿಗೆ ಹಾಗೂ ಹೋಮ್ ರೆಮಿಡಿ ಒಂದಿಗೆ. Thank you for watching.